ಏಷ್ಯಾ ಕಪ್ಗೆ ಹದಿನೈದು ಸದಸ್ಯರ ಭಾರತ ತಂಡ ಪ್ರಕಟ. ಅಭಿಷೇಕ್ ಗಿಲ್ opener, Iyer out, test O D I okay, T twenty ಯಾಕಿಲ್ಲ? ಇನ್ನು ನಮ್ಮ ಟೀಮ್ ಇಂಡಿಯಾ ಇದೇ ಸೆಪ್ಟೆಂಬರ್ ಹತ್ತರಂದು ಮೊದಲ ಪಂದ್ಯ ಏಷ್ಯಾ ಕಪ್ನಲ್ಲಿ ಆಡ್ತದೆ. ಹೀಗಾಗಿ ಈ ಒಂದು ಏಷ್ಯಾ ಕಪ್ ಮುನ್ನ ನಮ್ಮ ಭಾರತ ತಂಡದ ಸ್ಕ್ವಾಡ್ ನಿನ್ನೆಯಷ್ಟೇ ಬಿಡುಗಡೆ ಆಯಿತು. ಈ ಒಂದು ಸ್ಕ್ವಾಡ್ಗೆ ಯಾರಿಗೆಲ್ಲ ಸ್ಥಾನ ಇದೆ, ಯಾರೆಲ್ಲ ನಮ್ಮ ತಂಡದಿಂದ ಹೊರಗೆ ಹೋದರು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಬಿ ಸಿ ಸಿ I ಪ್ರಕಟಪಡಿಸಿರುವ ಈ ಒಂದು ಸ್ಕ್ವಾಡ್ನಲ್ಲಿ ಯಾರಿಗೆಲ್ಲ ಸ್ಥಾನ ಇದೆ ಅಂದರೆ ಅವರ ಒಂದು ಪರ್ಫಾರ್ಮೆನ್ಸ್ ಇತ್ತೀಚೆಗೆ ಯಾವ ತರ ಇದೆ ಅಂತ ನೋಡೋಣ. ಇನ್ನು ಈ ಒಂದು ಸ್ಕ್ವಾಡ್ನಲ್ಲಿ ಬ್ಯಾಟಿಂಗ್ ವಿಭಾಗ ನೋಡ್ತಾ ಹೋದ್ರೆ ಈ ಒಂದು ಸ್ಕ್ವಾಡ್ ಅನ್ನ ಸೂರ್ಯಕುಮಾರ್ ಯಾದವ್ ಅವರು ಮುನ್ನಡೆಸಲಿದ್ದಾರೆ. ಇನ್ನು ಶುಭ್ಮನ್ ಗಿಲ್, ಅಭಿಷೇಕ್ ಶರ್ಮಾ, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, Axar Patel, ಜಿತೇಶ್ ಶರ್ಮಾ, ಜಸ್ಪ್ರೀತ್ ಬುಮ್ರಾ, Arshdeep ಸಿಂಗ್, varun chakravarthy, ಕುಲ್ದೀಪ್ ಯಾದವ್, ಸಂಜು ಸ್ಯಾಮ್ಸನ್, ಹರ್ಷಿತ್ ರಾಣಾ, ರಿಂಕು ಸಿಂಗ್ ಇದ್ರೆ ಸ್ಟ್ಯಾಂಡ್ ಬೈ ಪ್ಲೇಯರ್ಸ್ ಆಗಿ ಪ್ರಸಿದ್ಧ ಕೃಷ್ಣ, ವಾಷಿಂಗ್ಟನ್ ಸುಂದರ್, ರಿಯಾನ್ ಪರಾಗ್, ಧ್ರುವ್ ಜುರೆಲ್, ಯಶಸ್ವಿ ಜೈಸ್ವಾಲ್ ಅವರು ಇಲ್ಲಿ ಅವಕಾಶ ಪಡ್ಕೊಂಡಿದ್ದಾರೆ. ಇಲ್ಲಿ ಅಚ್ಚರಿಯ ವಿಷಯ ಏನಂದ್ರೆ ಈ ಬಾರಿ ಕೂಡ ಏಷ್ಯಾ ಕಪ್ ಸ್ಕ್ವಾಡ್ಗೆ ಶ್ರೇಯಸ್ ಅಯ್ಯರ್, ಇನ್ನು ಕೆ ಎಲ್ ರಾಹುಲ್ ಅವರು ಕೂಡ ಆಯ್ಕೆಯಾಗಿಲ್ಲ. ಬಟ್ ಕನ್ನಡಿಗನ ಮೇಲೆ ಆಯ್ಕೆ ಆಗ್ತಾರೆ ಅಂತ ತುಂಬಾ ಭರವಸೆಯನ್ನು ನಾವು ಇಟ್ಕೊಂಡಿದ್ವಿ. ಟೆಸ್ಟ್ ಮತ್ತು ಓಡಿಐನಲ್ಲಿ ಆಡ್ತಾರೆ, ಅದೇ ತರ ಟಿ ಟ್ವೆಂಟಿನಲ್ಲೂ ಕೂಡ ಅವರಿಗೆ ಬಿ ಸಿ ಸಿ I ಮಣೆ ಹಾಕತ್ತಂತ ನಾವು ಅನ್ಕೊಂಡ್ರೆ ಇಲ್ಲಿ ಆಗಿದ್ದೇ ಬೇರೆ. ಬಟ್ ಕಂಪ್ಲೀಟ್ ಆಗಿ ಈ ಒಂದು ಸ್ಕ್ವಾಡ್ನಿಂದ ಕೆ ಎಲ್ ರಾಹುಲ್ ಹೊರಗೆ ಹೋಗಿದ್ದು ಕನ್ನಡಿಗನಾಗಿ ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಬಟ್ ಈ ಒಂದು ಸ್ಕ್ವಾಡ್ನಲ್ಲಿ ನಮ್ಮ ತಂಡದ ತ್ರೀ ಸಿಕ್ಸ್ಟಿ ಡಿಗ್ರಿ ಆಟಗಾರ ಸೂರ್ಯಕುಮಾರ್ ಯಾದವ್ ಅವರು ಮುನ್ನಡೆಸ್ತಾ ಇದ್ದಾರೆ. ಅದರ ಮೊದಲಿಗೆ ಅವರ ಒಂದು ಸ್ಟಾಟ್ಸ್ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನೋಡ್ತಾ ಹೋದರೆ ಟಿ ಟ್ವೆಂಟಿ ಓವರ್ ಆಲ್ ತೆಗೆದುಕೊಳ್ತು ಸೂರ್ಯಕುಮಾರ್ ಯಾದವ್ ರೆಕಾರ್ಡ್ ಅಂತಂದ್ರೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಒಂದರಿಂದ ಇಪ್ಪತ್ತ ಐದರವರೆಗೆ ಒಟ್ಟಾರೆಯಾಗಿ ಎಂಬತ್ತ ಮೂರು ಪಂದ್ಯ ಸ್ಕೈ ಆಡಿದ್ದಾರೆ. ಇನ್ನು ಎರಡ್ ಸಾವಿರದ ಐದುನೂರ ತೊಂಬತ್ತ ಎಂಟು ರನ್ ಕಲೆ ಹಾಕುವ ಮೂಲಕ ನೂರ ಹದಿನೇಳು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಬ್ಯಾಟಿಂಗ್ ಎವರೇಜ್ ನೋಡ್ತಾ ಹೋದ್ರೆ ತರ್ಟಿ ಏಟ್ ಆಗಿದೆ. ನಾಲ್ಕು ಶತಕ, ಎರಡು ವಿಕೆಟ್ ಕೂಡ ಇವ್ರ ಕಡೆಯಿಂದ ಬಂದಿದೆ. ಇದು ಏನಪ್ಪಾ ಅಂದ್ರೆ ಸ್ಕೈ ಅವರ ಒಂದು ರೆಕಾರ್ಡ್ ಆಯಿತು ಅಂದ್ರೆ. ಇನ್ನು ಎರಡನೆಯದಾಗಿ ನಾವು ಶುಭ್ಮನ್ ಗಿಲ್ ಅವರ ರೆಕಾರ್ಡ್ ನೋಡ್ತಾ ಹೋದ್ರೆ ಟಿ ಟ್ವೆಂಟಿ ಕೆರಿಯರ್ನಲ್ಲಿ ಇಪ್ಪತ್ತ ಒಂದು ಮ್ಯಾಚ್ ಆಡಿರುವ ಇವರು ಅದೇ ತರ ಇಲ್ಲಿ ಐದುನೂರ ಎಪ್ಪತ್ತ ಎಂಟು ರನ್ ಗಳಿಸಿದ್ದಾರೆ. ನೂರ ಇಪ್ಪತ್ತಾರು ಹೈಯೆಸ್ಟ್ ಸ್ಕೋರ್ ಆದರೆ ಇಲ್ಲಿ ಬ್ಯಾಟಿಂಗ್ ಎವರೇಜ್ ತರ್ಟಿ ಆಗಿದೆ. ಇವರ strike rate one thirty nine ಆಗಿದೆ. ಇನ್ನು ಒಂದು ಶತಕ ಸೇರಿ ಮೂರು ಅರ್ಧ ಶತಕಗಳು ಇವರ ಒಂದು ಬ್ಯಾಟ್ನಿಂದ ಬಂತು ಅಂದ್ರೆ. ಇನ್ನು ನಂಬರ್ ತ್ರೀಯಲ್ಲಿ ಜಸ್ಪ್ರೀತ್ ಬುಮ್ರಾ ಅವರ ರೆಕಾರ್ಡ್ ನೋಡ್ತಾ ಹೋಯಿತು ಅಂದ್ರೆ ಟಿ ಟ್ವೆಂಟಿ ಕರಿಯರ್ನಲ್ಲಿ ಎಪ್ಪತ್ತು ಪಂದ್ಯದಿಂದ ಎಂಬತ್ತೊಂಬತ್ತು ವಿಕೆಟ್ ಪಡೆದಿರುವ ಬುಮ್ರಾ ಆರು ಪಾಯಿಂಟ್ ಇಪ್ಪತ್ತೆಂಟರ ಎಕಾನಮಿಯಲ್ಲಿ ಮೇಂಟೈನ್ ಮಾಡಿದ್ದಾರೆ. ಇನ್ನು I P ಎಲ್ನಲ್ಲಿ ಒಂದೂರ ನಲವತ್ತ ಐದು ಪಂದ್ಯದಿಂದ ನೂರ ಎಂಬತ್ತ ಮೂರು ವಿಕೆಟ್ ಪಡೆದಿರುವ ಇವರು ಸೆವೆನ್ ಪಾಯಿಂಟ್ ಟ್ವೆಂಟಿ ಫೈವ್ ಎಕಾನಮಿಯಲ್ಲಿ ಬೌಲ್ ಮಾಡಿದ್ದಾರೆ. ಇನ್ನು ತಿಲಕ್ ವರ್ಮಾ ಅವರ ರೆಕಾರ್ಡ್ ನೋಡ್ತಾ ಹೋಯಿತು ಅಂದ್ರೆ ಇಪ್ಪತ್ತೈದು ಪಂದ್ಯದಿಂದ ಏಳ್ನೂರ ನಲವತ್ತೊಂಬತ್ತು ರನ್ ಕಲೆ ಹಾಕಿರುವ ಇವರು ನೂರ ಇಪ್ಪತ್ತು ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು batting average forty nine point ninety three ಆದರೆ ಎರಡು ಸೆಂಚುರಿ, ಇನ್ನು ಎರಡು ವಿಕೆಟ್ ಕೂಡ ಇವರು ಇಲ್ಲಿ ಪಡ್ಕೊಂಡಿದ್ದಾರೆ. ಇನ್ನು ಈ ಬಾರಿಯ ಏಷ್ಯಾ ಕಪ್ಗೆ ನಮ್ಮ ಆರ್ ಸಿ ಬಿ ತಂಡದ ಆಟಗಾರ ಕೂಡ ಇಲ್ಲಿ ಎಂಟ್ರಿ ಕೊಟ್ಟರು. ಯಾರಪ್ಪ ಅಂದ್ರೆ ಜಿತೇಶ್ ಶರ್ಮಾ. ಇನ್ನು ಅವರ ಒಂದು T twenty career over all ನೋಡ್ತಾ ಹೋದ್ರು ಒಂಬತ್ತು ಪಂದ್ಯ ಆಡಿ ಇವರು ನೂರು ರನ್ ಗಳಿಸಿಕೊಂಡಿದ್ದಾರೆ. ಇನ್ನು ಹೈಯೆಸ್ಟ್ ಸ್ಕೋರ್ ತರ್ಟಿ ಫೈವ್ ಆದರೆ ಹದಿನಾಲ್ಕು ಇವ್ರದ್ದು ಬ್ಯಾಟಿಂಗ್ ಎವರೇಜ್ ಆಗಿದೆ. ಅಂದರೆ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲದ ಕಾರಣ ಆರ್ ಸಿ ಬಿಗೆ ಇವರು ಬ್ಯಾಕಪ್ ವಿಕೆಟ್ ಕೀಪರ್ ಆಗಿ ಅಂದರೆ ನಮ್ಮ ಏಷ್ಯಾ ಕಪ್ ಭಾರತ ತಂಡದ ಸ್ಕ್ವಾಡ್ಗೆ ಆಡ್ಬೋದು. ಅಂದರೆ ಸಂಜು ಸ್ಯಾಮ್ಸನ್ ಇರೋದ್ರಿಂದ ಹೀಗಾಗಿ ಇವರು ಆಡ್ತಾರ, ಬಟ್ ಜಿತೇಶ್ ಶರ್ಮಾ ಆಡ್ತಾರ ಅನ್ನೋದೊಂದು ಡೌಟ್ ಇದೆ. ಇನ್ನು ಮತ್ತೊಬ್ಬ ವಿಕೆಟ್ ಕೀಪರ್ ಸಂಜು ಸ್ಯಾಮ್ಸನ್ ಅವರ ರೆಕಾರ್ಡ್ ನೋಡ್ತಾ ಹೋದರೆ ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತೈದರವರೆಗೆ ನಲವತ್ತ ಎರಡು ಪಂದ್ಯ ಆಡಿದ್ದಾರೆ. ಇನ್ನು ಎಂಟುನೂರ ಅರವತ್ತ ಒಂದು ರನ್ ಗಳಿಸಿರುವ ಇವರು ನೂರ ಹನ್ನೊಂದು ಇವರದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಮೂರು ಶತಕಗಳು ಇವರ ಒಂದು ಬ್ಯಾಟ್ನಿಂದ ಬಂದಿವೆ. ಟೀಮ್ ಇಂಡಿಯಾದ ಏಷ್ಯಾ ಕಪ್ ಸ್ಕ್ವಾಡ್ನಲ್ಲಿ ಈ ಒಂದು ಹೆಸರು ಫಿಕ್ಸ್. ಯಾರಪ್ಪ ಅಂದ್ರೆ ಹಾರ್ದಿಕ್ ಪಾಂಡ್ಯ. ಇವರ ಒಂದು ರೆಕಾರ್ಡ್ ನೋಡ್ತಾ ಹೋಯಿತು ಅಂದ್ರೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಓವರ್ ಆಲ್ ಅಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ತ ಐದರವರೆಗೆ ನೂರ ಹದಿನಾಲ್ಕು ಪಂದ್ಯ ಆಡಿದ್ದಾರೆ. ಇನ್ನು ಹದಿನೆಂಟುನೂರ ಹನ್ನೆರಡು ರನ್ ಕಲೆ ಹಾಕಿರುವ ಇವರು ಎಪ್ಪತ್ತೊಂದು ಹೈಯೆಸ್ಟ್ ಸ್ಕೋರ್ ಆದರೆ ಇಪ್ಪತ್ತೇಳು ಇವರದು ಬ್ಯಾಟಿಂಗ್ ಅವರೇಜ್ ಆಗಿದೆ. ಇನ್ನು ತೊಂಬತ್ನಾಲ್ಕು ವಿಕೆಟ್ ಪಡೆದಿರುವ ಹಾರ್ದಿಕ್ ಪಾಂಡ್ಯ ಹದಿನಾರು ರನ್ಗೆ ನಾಲ್ಕು ವಿಕೆಟ್ ಪಡೆದು ಬೆಸ್ಟ್ ಬೌಲಿಂಗ್ ಫಾರ್ ಇನ್ನಿಂಗ್ಸ್ ಆಗಿದೆ. ಇನ್ನು ಇತ್ತೀಚೆಗೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಟೀಮ್ ಇಂಡಿಯಾ ಪರ ಮಿಂಚಿದ varun chakravarthy ಅವರ ರೆಕಾರ್ಡ್ಸ್ಗಳು ನೋಡ್ತಾ ಹೋದರೆ ಇಲ್ಲಿ ಒಟ್ಟಾರೆಯಾಗಿ varun chakravarthy ಅವರು ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಇಪ್ಪತ್ತೈದರವರೆಗೆ ಹದಿನೆಂಟು ಪಂದ್ಯ ಆಡಿದ್ದಾರೆ. ಇನ್ನು ಮೂವತ್ತ ಮೂರು ವಿಕೆಟ್ ಪಡೆದಿರುವ varun chakravarthy ಇಲ್ಲಿ ಹದಿನೇಳಕ್ಕೆ ಐದು ವಿಕೆಟ್ ಪಡೆದಿದ್ದು ಇವರ ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ನ ಸಾಧನೆಯಾಗಿದೆ. ಇನ್ನು ಟೀಮ್ ಇಂಡಿಯಾದ ಮತ್ತೊಬ್ಬ ವೇಗಿ ಅಂದ್ರೆ ಬೂಮ್ರಾಗೆ ಸಪೋರ್ಟ್ ಮಾಡುವ ಬಾಲರ್ ಅಂತಾನೆ ಇವರು ಹೇಳ್ಬೋದು. ಅಂದ್ರೆ ಯಾರಪ್ಪ ಅಂದ್ರೆ ಅರ್ಷದೀಪ್ ಸಿಂಗ್ ಅವರ ರೆಕಾರ್ಡ್ ಈಗ ನೋಡ್ತಾ ಹೋಯ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಅರವತ್ತ ಮೂರು ಪಂದ್ಯ ಆಡಿರುವ ಅರ್ಷದೀಪ್ ತೊಂಬತ್ತೊಂಬತ್ತು ವಿಕೆಟ್ ಪಡೆದಿದ್ದಾರೆ. ಇನ್ನು ಒಂಬತ್ತು ರನ್ಗೆ ನಾಲ್ಕು ವಿಕೆಟ್ ಪಡೆದಿದ್ದು ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ ಆಗಿದೆ. ಇವರ ರೆಕಾರ್ಡ್ ಕೂಡ ಇಲ್ಲಿ ಚೆನ್ನಾಗಿದೆ. ಬಟ್ ಬೂಮ್ರಾ ಜೊತೆಗೆ ಇವರು ನಮ್ಮ ಟೀಮ್ ಇಂಡಿಯಾಗೆ ಒಂದು ಒಳ್ಳೆ ಪ್ರದರ್ಶನ ಕೊಟ್ಟರೆ ಈ ಬಾರಿ ಕೂಡ ನಾವು ಏಷ್ಯಾ ಕಪ್ ಅಲ್ಲಿ ಚಾಂಪಿಯನ್ ಆಗ್ಬೋದು. ಇನ್ನು ಟೀಮ್ ಇಂಡಿಯಾದ ಫಿನಿಶರ್ ಆಗಿ ಕಾಣಿಸಿಕೊಂಡಿರುವ ರಿಂಕು ಸಿಂಗ್ ಅವರ ದಾಖಲೆ ನೋಡ್ತಾ ಹೋಯ್ತಂದ್ರೆ ಓವರಾಲ್ ಮೂವತ್ತ್ ಮೂರು ಪಂದ್ಯ ಆಡಿರುವ ಇವರು ಐದುನೂರ ನಲವತ್ತ ಆರು ರನ್ ಕಲೆ ಹಾಕಿದ್ದಾರೆ. ಇನ್ನು ಅರವತ್ತೊಂಬತ್ತು ಹೈ ಸ್ಕೋರ್ ಆದರೆ ಯಾವುದೇ ಅಂದ್ರೆ ಒಂದು ಅರ್ಧ ಶತಕ ಬಿಟ್ಟರೆ ಇವರು ಬ್ಯಾಟ್ ಇಂದ ಬಂದಿಲ್ಲ. ಅಂದ್ರೆ ಇತ್ತೀಚೆಗೆ ಇವರ ಫಾರ್ಮ್ ಕೂಡ ಅಷ್ಟೊಂದು I P L ಅಲ್ಲಿ ಚೆನ್ನಾಗಿರಲ್ಲ. ಬಟ್ ಇವರನ್ನ ಲೆಫ್ಟ್ ಹ್ಯಾಂಡ್ ಇರಲಿ ಅಂತ ನಮ್ಮ ತಂಡಕ್ಕೆ ಸೇರಿಸಿಕೊಂಡಿದ್ದಾರೇನೋ ಅಷ್ಟೇ. ಅಂದ್ರೆ ಟೀಮ್ ಇಂಡಿಯಾಗೆ ಇತ್ತೀಚೆಗೆ ಚಾಂಪಿಯನ್ಸ್ ಟ್ರೋಫಿ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ಮಾಡಿರುವ ಅಕ್ಷರ್ ಪಟೇಲ್ ಅವರ ರೆಕಾರ್ಡ್ ನೋಡ್ತಾ ಹೋಯ್ತಂದ್ರೆ ಓವರಾಲ್ ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತೈದರವರೆಗೆ ಎಪ್ಪತ್ತ ಒಂದು ಪಂದ್ಯ ಆಡಿರುವ ಅಕ್ಷರ್ ಪಟೇಲ್ ಐದುನೂರ ಮೂವತ್ತೈದು ರನ್ ಕಲೆ ಹಾಕಿದ್ದಾರೆ. ಅರವತ್ತೈದು ರನ್ ಹೈಯೆಸ್ಟ್ ಸ್ಕೋರ್ ಆದರೆ ಇನ್ನು ಇವರು ಎಪ್ಪತ್ತೊಂದು ವಿಕೆಟ್ ಪಡೆದಿರುವ ಇವರು ಒಂಬತ್ತು ರನ್ಗೆ ಮೂರು ವಿಕೆಟ್ ಪಡೆದಿದ್ದು ಒಂದು ಇನ್ನಿಂಗ್ಸ್ನಲ್ಲಿ ಸಾಧನೆ. ಇವು ಏನಪ್ಪಾ ಅಂದರೆ ಟೀಮ್ ಇಂಡಿಯಾಗೆ ಏಷ್ಯಾ ಕಪ್ ಸ್ಕ್ವಾಡ್ನಲ್ಲಿ ಇರುವಂತಹ ಪರ್ಫಾರ್ಮೆನ್ಸ್ಗಳು. ಸದ್ಯಕ್ಕೆ ಭಾರತ ತಂಡದ ಹದಿನೈದು ಜನರ ಸ್ಕ್ವಾಡ್ ಇದಾಗಿದೆ. ಸ್ಟ್ಯಾಂಡ್ ಬೈ ಪ್ಲೇಯರ್ಗೆ ಅಂದ್ರೆ ಸ್ಟ್ಯಾಂಡ್ ಬೈ ಪ್ಲೇಯರ್ ಏನಪ್ಪಾ ಅಂದ್ರೆ ಇವರು ಫಿಫ್ಟೀನ್ ನಲ್ಲಿ ಯಾರಿಗಾದರೂ ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್ ನಲ್ಲಿ ಯಾರಿಗಾದರೂ ಇಲ್ಲಿ ಇಂಜುರಿ ಆದರೆ ಇವರಿಗೆ ಇಲ್ಲಿ ಎಂಟ್ರಿ ಕೊಡಬಹುದು. ಅಂದ್ರೆ ಒಂದು ರಿಪೋರ್ಟ್ ಕೂಡ ಇಲ್ಲಿ ಬಂದಿತ್ತು. ಅದೇ ತರ ಅಭಿಷೇಕ್ ಶರ್ಮಾ ಅವರನ್ನೇ ಯಾಕೆ ನಾವು ಆಯ್ಕೆ ಮಾಡಿದವಂತ ಕೂಡ ನಿನ್ನೆ ನಮ್ಮ ಅಜಿತ್ ಅಗರ್ಕರ್ ಒಂದು ಸಂದರ್ಶನದಲ್ಲಿ ಮಾತಾಡಿದರು. ಅಂದ್ರೆ ಅವರು ಬಾಲಿಂಗ್ ಮಾಡುವ ಸ್ಕಿಲ್ ಕೂಡ ಇದೆ, ಹೀಗಾಗಿ ಬಾಲಿಂಗ್ ಚೆನ್ನಾಗಿ ಮಾಡ್ತಿರಬೇಕಾದ್ರೆ ಅಭಿಷೇಕ್ ಶರ್ಮಾ ಅವರನ್ನು ಕೂಡ ನಾವು ಇಲ್ಲಿ ಆಡಿಸ್ತೀವಂತ ಹೇಳಿದರು. ಬಟ್ ನಮಗೂ ಕೂಡ ಇದು ಒಂಥರ ಬೆಟರ್ ಅನಿಸ್ತು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾದ ಏಷ್ಯಾ ಕಪ್ ಸ್ಕ್ವಾಡ್ನ ಒಂದು ಹೊಸ ತಂಡ. ಇನ್ನು ಕೆ ಎಲ್ ರಾಹುಲ್ಗೆ ಅವಕಾಶ ಸಿಗದೇ ಇರೋದು ನಮಗೂ ಬೇಜಾರಾಯಿತು. ಬಟ್ ಆರ್ ಸಿ ಬಿ ಆಟಗಾರ ಜಿತೇಶ್ ಶರ್ಮಾ ಅವರು ಇಲ್ಲಿ ಎಂಟ್ರಿ ಕೊಟ್ಟದಂತರೂ ಒಂಥರ ಖುಷಿನೇ. ಬಟ್ ಅವ್ರನ್ನ ಆಡಿಸೋದು ನನಗಂತೂ ಡೌಟ್ ಸದ್ಯಕ್ಕೆ ಅನಿಸ್ತಾ ಇದೆ. ಇದು ಏನಪ್ಪಾ ಅಂದ್ರೆ ವಿಡಿಯೋ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.